ಬೋಧಿಸತ್ವ ಅಂಬೇಡ್ಕರ್ ಅವರಿಗೆ, ಸಂವಿಧಾನ ಶಿಲ್ಪಿ ಅಂಬೇಡ್ಕರ್ ಅವರಿಗೆ, ವಿಶ್ವಮಾನವ ಅಂಬೇಡ್ಕರ್ ಅವರಿಗೆ.
ಕೃಷ್ಣಣ್ಣ ಒಂದೇ ಕೊಡಕ್ ಸಾಕು. ಅದನ್ನು ಮಾಡಿಸಿದಂಥ ಕೀರ್ತಿ ಚನ್ನಕೃಷ್ಣನವ್ರಿಗೆ ಸಲ್ಲಬೇಕು. ನಾನು ಈ ನನ್ನ ಪ್ರೀತಿಯ ಮಾರ್ಗದರ್ಶಕರು, ಗುರುಗಳು, ವೈಚಾರಿಕ
Idaṃ me ñātayo ākāsaṭṭhā ca.
Ramesh Tavarikere ಗ್ರಾಮ ಪಂಚಾಯತ್ ಅಧ್ಯಕ್ಷರು, ಅವ್ರಿಗೂ ಸಹ ಆತ್ಮೀಯ ಸ್ವಾಗತ ಅಂತ ಕೋರ್ತಾ ಇದ್ದೀನಿ.
ಕರ್ನಾಟಕ ಸಮತಾ ಸೈನಿಕ ದಳ ರಾಜ್ಯಾಧ್ಯಕ್ಷ ಬಿ.ಚನ್ನಕೃಷ್ಣಪ್ಪ ಮತ್ತು ಬೌದ್ಧ ಧರ್ಮದ ತಾಲೂಕು ಅಧ್ಯಕ್ಷ ಅಂಜನ್ ಬೌದ್ಧ್ ರವರಿಗೆ ನುಡಿ ನಮನ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಹೊಸಕೋಟೆ ತಾಲೂಕಿನ ಸೂಲಿಬೆಲೆ ರಸ್ತೆಯ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಭವನದಲ್ಲಿ ಏರ್ಪಡಿಸಲಾಗಿದ್ದ ಬೌದ್ಧ ಸಮಾಜ ಮತ್ತು ದಲಿತ ಹಾಗೂ ಪ್ರಗತಿಪರ ಸಂಘಟನೆಗಳ ಸಹಯೋಗದ ಕಾರ್ಯಕ್ರಮದಲ್ಲಿ ಚನ್ನಕೃಷ್ಣಪ್ಪ ಮತ್ತು ಅಂಜನ್ ಬೌದ್ಧ್ ಇಬ್ಬರು ನಾಯಕರುಗಳ ಭಾವಚಿತ್ರಗಳಿಗೆ ಪುಷ್ಪ ನಮನ ಸಲ್ಲಿಸಿ, ಮೊಂಬತ್ತಿ ಬೆಳಗಿಸಿ ನಮನ ಸಲ್ಲಿಸಲಾಯಿತು. ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದ ಸಮುದಾಯದ ಎಲ್ಲಾ ನಾಯಕರು, ದಲಿತ ಸಂಘಟನೆಗಳ ನಾಯಕರು ಚನ್ನಕೃಷ್ಣಪ್ಪ ಮತ್ತು ಅಂಜನ್ ಬೌದ್ಧ್ ಕುಟುಂಬಗಳಿಗೆ ಧೈರ್ಯ ತುಂಬಿದರಲ್ಲದೆ, ಯಾವುದೇ ಪರಿಸ್ಥಿತಿಯಲ್ಲಿ ನಾವು ನಿಮ್ಮೊಂದಿಗೆ ಇರುತ್ತೇವೆ ಎಂದು ಭರವಸೆ ನೀಡಿದರು. ಈ ಸಂದರ್ಭದಲ್ಲಿ ಹಿರಿಯ ಹೋರಾಟಗಾರರಾದ ಬಿ ಗೋಪಾಲ್, ತಾಲೂಕಿನ Kamalakshi Rajanna, G Anand, P Muniraju, YSM Manjunath, Srikanth Ravan, PM Chinnaswamy, ವಕೀಲರ ಸಂಘದ ರಮೇಶ್, ನಾಗೇಶ್ ಇತರರು ಮಾತನಾಡಿದರು. ಕಾರ್ಯಕ್ರಮದ ಆಯೋಜಕರಾದ ಮಾಸ್ಟರ್ ಅಣ್ಣಯ್ಯಪ್ಪ, ಬಿ ಆನಂದ್, ಗೋಪಾಲಕೃಷ್ಣ, ಜನಾರ್ದನ್, ಪ್ರಕಾಶ್, ಸಂಪತ್, ನಾರಾಯಣಸ್ವಾಮಿ, ವಕೀಲ ಪ್ರಭು, ರಾಮಾಂಜಿ, ದರ್ಶನ್ ಹಾಜರಿದ್ದರು.
ಈ ಇಬ್ಬರು ಹೋರಾಟಗಾರರ ಬಗ್ಗೆ ನುಡಿನಮನ ಕಾರ್ಯಕ್ರಮಕ್ಕೆ ನಾವು ಬಂದಿದ್ದೀವಿ. ಇವರಿಬ್ಬರು ಕೂಡ ಸಮಾಜದ ಬಗ್ಗೆ ಕಳಕಳಿ ಇಟ್ಕೊಂಡು ಹೋರಾಟ ಮಾಡ್ತಾಯಿದ್ರು. ವಿಶೇಷವಾಗಿ ಅಂತಿಮವಾಗಿ ಬೌದ್ಧ ಧರ್ಮದ ಕಡೆ ಹೋಗ್ಬೇಕಂತೇಳಿ ಪ್ರಯತ್ನ ಪಟ್ಟಿದ್ದರು. ಆದರೆ ಮಧ್ಯದಲ್ಲಿ ಸಾವು ಆಕಸ್ಮಿಕವಾಗಿ ಬಂದಿದೆ. ಭಗವಾನ್ ಬುದ್ಧರು ಹೇಳೋ ಪ್ರಕಾರ ಹುಟ್ಟು ಆಕಸ್ಮಿಕ, ಸಾವು ಗ್ಯಾರಂಟಿ. ಈ ಮಧ್ಯದಲ್ಲಿ ನಾವು ಏನು ಕೆಲಸ ಮಾಡ್ತೀವಿ, ಅದು ನಮ್ಮನ್ನು ಉನ್ನತ ಮಟ್ಟಕ್ಕೆ ಕೊಂಡೊಯ್ತದೆ. ಈಗ ನೋಡಿ, ಯಾರು ಸಮಾಜದ ಪರವಾಗಿ ಹೋರಾಟ ಮಾಡಿರ್ತಾರೋ ಅವರು ಸತ್ತ ಮೇಲೂ ಜನರಲ್ಲಿ ಇರ್ತಾರೆ. ಈಗ ಅಂಬೇಡ್ಕರ್ ಸಾಹೇಬರು, ಫೂಲೆ ಸಾಹೇಬರು, ಭಗವಾನ್ ಬುದ್ಧ, ಗಾಡ್ಗೆ ಮಹಾರಾಜ್ ಅವರು, ಅಯ್ಯನ್ ಕಾಳಿ ಅವರು, ಈ ಥರ ಸಮಾಜದ ಬಗ್ಗೆ ಯಾರು ಕಾಳಜಿ ಇರಲ್ವೋ ಅವ್ರ ಮನೆಗಳಲ್ಲಿ ಅವರ ಅಪ್ಪ ಅಮ್ಮನ್ನು ಕೂಡ ಮರ್ತೋಗಲ್ಲ. ಅದಕ್ಕೆ ಪೂರಕವಾಗಿ ಇವತ್ತು ನುಡಿ ನಮನ ಕಾರ್ಯಕ್ರಮಕ್ಕೆ ತಾಲೂಕಿನ ಎಲ್ಲ ಸಂಘಟನೆಗಳವರು ಬಂದಿದ್ದಾರೆ, ಭಿನ್ನ ಭೇದ ಬಿಟ್ಟು ಬಂದಿದ್ದಾರೆ. ಹಂಗಾಗಿ ಈ ನುಡಿ ನಮನ ಕಾರ್ಯಕ್ರಮ ಯಶಸ್ವಿಯಾಗಿದೆ.
ನಾನು ಅಂತಿಮವಾಗಿ ಹೇಳೋದೇನೆಂದರೆ, ಇವರು ಏನು ಬೌದ್ಧ ಧರ್ಮನ ಕೊಂಡೊಯ್ಬೇಕಂತ ಯೋಚನೆ ಮಾಡ್ತಾಯಿದ್ರೋ ಇಲ್ಲಿನ ಎಲ್ಲ ಮುಖಂಡರು ಆ ದಾರಿಯಲ್ಲಿ ನಡಿಬೇಕಂತ ನಾನು ಒತ್ತಾಯಿಸ್ತೇನೆ. Thank you.
ಕ್ರಾಂತಿಕಾರಿ ಜೈ ಭೀಮ್, ನಮೋ ಬುದ್ಧಾಯ. ಏನು ಇವತ್ತಿನ ನಮ್ಮ ಹೊಸಕೋಟೆ ತಾಲೂಕಿನ ಹೊಸಕೋಟೆ ಟೌನಿನಲ್ಲಿರುವಂತಹ ಅಂಬೇಡ್ಕರ್ ಭವನದಲ್ಲಿ ಆಯೋಜಿಸಿರ್ತಕ್ಕಂತಹ ಏನು ನುಡಿ ನಮನ ಕಾರ್ಯಕ್ರಮಕ್ಕೆ ಇವತ್ತು ನಮ್ಮ ದಿವಂಗತ ಹೋರಾಟಗಾರರಾದಂಥ ಚನ್ನಕೃಷ್ಣಪ್ಪಣ್ಣನವರು ಹಾಗೂ ಅಂಜನ್ ಬೌದ್ಧ ಸರ್ ಅವರವರ ಇಬ್ಬರ ಒಂದು ನುಡಿ ನಮನ ಕಾರ್ಯಕ್ರಮವನ್ನು ತುಂಬ ಅರ್ಥ ಗಂಭೀರವಾಗಿ ಆಯೋಜಿಸಿದ್ದು, ಏನು ಮುಂದಿನ ದಿನಗಳಲ್ಲಿ ಯಾವುದೇ ಒಬ್ಬ ಹೋರಾಟಗಾರ, ಎಲ್ಲ ಸಮುದಾಯದ ಸಾಮಾಜಿಕ ಹೋರಾಟಗಾರ ಯಾರೇ ಆಗಲಿ, ಏನಾದರೂ ಅವರು ಮರಣ ನಂತರ ಅವರ ಜೊತೆ ನಾವು ಇರ್ತೇವೆ ಅಂತೇಳ್ಬಿಟ್ಟು ಅವರೊಂದು ಕುಟುಂಬಕ್ಕೆ ಧೈರ್ಯವನ್ನು ತುಂಬುವಂಥ ಕೆಲಸ ಇವತ್ತಿನ ದಿನ ನಮ್ಮ ಹೊಸಕೋಟೆ ತಾಲೂಕಿನಿಂದ ಹೊಸ ಮುನ್ನುಡಿಯನ್ನು ನಾವು ನಮ್ಮ ಹಿರಿಯ ಹೋರಾಟಗಾರರ ಸಮ್ಮುಖದಲ್ಲಿ ಇವತ್ತಿನ ನಾವು ಬರೀತಿದ್ದಾರೆ. ಅದೇ ರೀತಿ ಯಾರು ಪ್ರತಿಯೊಬ್ಬರೂ ಮಾಡ್ತಾ ಇರ್ತಕ್ಕಂತಹ ಕೆಲಸಗಳಿಗೆ ಇದೇ ರೀತಿ ಆರ್ಥಿಕವಾಗಿ ಸಬಲರಾಗಿರುವಂಥ ನಮ್ಮ ಎಲ್ಲ ಹೋರಾಟಗಾರರು, ಸಮುದಾಯದ ಗಣ್ಯರು ನಮ್ಮ ಜೊತೆ ಇರ್ತಿರಂತೆ ಇವತ್ತಿನ ದಿನ ಕುಟುಂಬಕ್ಕೆ, ಚನ್ನಕೃಷ್ಣಣ್ಣ ಅವರ ಕುಟುಂಬಕ್ಕೆ, ಅದೇ ರೀತಿ ಅಂಜನ್ ಬೌದ್ಧ ಸರ್ ಅವರ ಕುಟುಂಬದ ಜೊತೆ ಇರ್ತೀನಂತ ಇವತ್ತಿನ ದಿನ ಏನೊಂದು ಧೈರ್ಯವನ್ನು ತುಂಬಿರ್ತೇವೆ. ಅವ್ರ ಜೊತೆ ನಾವು ಸಹ ನಮ್ಮ ಭೀಮ್ ಸೇವಾ ಸಮಿತಿ ಸಂಘಟನೆ ಸಹ ಜೊತೆ ಅವರ ಬೆನ್ನೆಲುಬಾಗಿ ನಾವು ಇರ್ತೀರಂತ ಹೇಳ್ತಾ ಒಂದು ಎರಡು ಮಾತನಾಡಲಿಕ್ಕೆ. ಜೈ ಭೀಮ್, ಜೈ ಭಾರತ್, ಜೈ ಸಂವಿಧಾನ.
ಇವರು ನಮ್ಮ ಅಣ್ಣಯ್ಯಪ್ಪನವರಾಗಿರ್ಬೋದು, ದರ್ಶಣ್ಣು, ಆನಂದು ಮತ್ತು ಪ್ರಕಾಶ್ ಅವರಾಗಿರ್ಬೋದು, ಅವರೆಲ್ಲರೂ ಸೇರಿ ಒಂದು ನುಡಿ ನಮನ ಕಾರ್ಯಕ್ರಮ ಮಾಡಬೇಕು ಅಂದಾಗ ಭಾಳ ಸಂತೋಷ ಆಯಿತು. ಯಾಕೆ ಅಂತಂದರೆ ಅವರು ಈ ಹೊಸಕೋಟೆ ತಾಲೂಕುಗಲ್ಲದೆ ರಾಜ್ಯಾದ್ಯಂತ ಕೆಲವರು ದಲಿತರಿಗೆ, ಬಡವರಿಗೆ, ಹಿಂದುಳಿದವ್ರಿಗೆ, ಅನ್ಯಾಯಕ್ಕೆ ಒಳಗಾದವ್ರಿಗೆ ನ್ಯಾಯ ಕೊಡಿಸುವಂಥ ಒಂದು ಕೆಲಸ ಮಾಡಿದ್ದಾರೆ. ಹಾಗಾಗಿ ಆ ಚಿಂತನೆಗಳನ್ನು ನಮ್ಮ ಯುವಕರನ್ನ, ಸಮುದಾಯದವ್ರನ್ನೆಲ್ಲ ಸೇರಿಸಿ ಅವ್ರ ಬಗ್ಗೆ ಹೇಳಿದಾಗ ಏನು ಇವಾಗ ಬರ್ತಾಯಿದೆ ಯುವ ಪೀಳಿಗೆಗೆ ಅವ್ರಿಗೂ ಅನಿಸ್ಬೇಕು, ಹೌದು ನಾವು ಇವ್ರ ಥರ ಬದುಕಬೇಕು, ನಾವು ಇವ್ರ ಥರ ಸಮುದಾಯದಲ್ಲಿ ಮತ್ತು ಅನ್ಯಾಯಕ್ಕೊಳಗಾದವ್ರಿಗೆ ನಾವು ಸಹಕಾರವಾಗಿ ನಿಲ್ಲಬೇಕು ಅನ್ನೋ ಒಂದು ಮಾಹಿತಿನ ನಾವು ಕೊಟ್ಟಿದ್ದೀವಿ. ಅದಕ್ಕೆ ಬೆಂಬಲವಾಗಿ ನಮ್ಮ ಸೋಮಣ್ಣವರಾಗಿರ್ಬೋದು, ಆನಂದಣ್ಣವರಾಗಿರ್ಬೋದು, ಮತ್ತು ನಮ್ಮ ಮುನ್ರಾಜಣ್ಣ ಆಗಿರ್ಬೋದು, ಕಮಲಾಕ್ಷ ಅಕ್ಕ ಅವರಾಗಿರ್ಬೋದು, ಎಲ್ಲ ನಾಯಕರು ಸೇರಿ ಅವರು ಏನು ಅವ್ರ ಕುಟುಂಬಕ್ಕೆ ಏನೇ ತೊಂದರೆಗಳಾಗಲಿ, ಒಂದು ಆರ್ಥಿಕವಾಗಲಿ, ಇಲ್ಲ ಏನೇ ಒಂದು ಸಾಮಾಜಿಕವಾಗಿ ಏನು ತೊಂದರೆ ಆದ್ರೂ ನಾವು ಅವ್ರ ಜೊತೆಗೆ ನಿಲ್ಲುವಂಥ ಕೆಲಸ ಮಾಡಬೇಕು ಅಂತ ಈ ಸಂದರ್ಭದಲ್ಲಿ ನಾವೆಲ್ಲನೂ ಮಾತಾಡ್ಕೊಂಡಿದ್ದೀವಿ. ಆ ಮಾತಾಡ್ಕೊಂಡಿದ್ದ ತಕ್ಕಂಗೆ ನಾವು ಇರ್ತೀವಿ. ಮತ್ತು ಈ ಮುಂದೆ ಏನು ಇವಾಗ ಏನು ಯುವ ಪೀಳಿಗೆ ಬರ್ತಾಯಿದೆ, ಅವರೆಲ್ಲರೂ ಚನ್ನಕೃಷ್ಣಣ್ಣವ್ರನ್ನ ಮತ್ತು ಅಂಜನ್ ಬೌದ್ಧವ್ರನ್ನ ಫಾಲೋ ಮಾಡಬೇಕು, ಅವರ ಹೋರಾಟಗಳನ್ನ ತಿಳ್ಕೊಳ್ಬೇಕು, ಅದೇ ಥರ ನಾವು ಸಮಾಜದಲ್ಲಿ ಬದುಕಬೇಕು ಅನ್ನೋದನ್ನು ಈ ಮೀಡಿಯಾ ಮುಖಾಂತರ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಜೈ ಭೀಮ್.
ಜೈ ಭೀಮ್, ನಮೋ ಬುದ್ಧಾಯ. ಬಂಧುಗಳೇ, ಇವತ್ತು ನುಡಿನಮನ ಕಾರ್ಯಕ್ರಮವನ್ನು ಹೊಸಕೋಟೆ ತಾಲೂಕಿನಲ್ಲಿ ಆಯೋಜನೆ ಮಾಡಿರುವಂಥದ್ದು ಒಂದು ಐತಿಹಾಸಿಕ ಒಂದು ಕಾರ್ಯಕ್ರಮ ಅಂತ ನಾವಾದರೂ ಭಾವಿಸ್ಕೊಂಡಿದ್ದೇವೆ. ಕಾರಣ ಇಷ್ಟೇ, ನಮ್ಮ ಸಮುದಾಯದ ನಾಯಕರುಗಳು ಇಬ್ಬರು ಒಂದು ಪ್ರಬಲವಾದಂಥ ಒಂದು ನಾಯಕರು ಅಂತಲೇ ನಾವು ಇವತ್ತು ಭಾವಿಸ್ಕೊಳ್ಬೋದು, ಚನ್ನಕೃಷ್ಣಪ್ಪ ಮತ್ತು ಅಂಜನ್ ಬೌದ್ಧ ಅಂತ. ಒಂದು ಒಳ್ಳೆಯ ಕಾಲಘಟ್ಟದಲ್ಲಿ ನಮ್ಮ ಸಮುದಾಯದ ಹೋರಾಟಗಳನ್ನು ಮುನ್ನಡೆಸ್ಕೊಂಡು ಹೋಗುವಂಥ ಸಂದರ್ಭದಲ್ಲಿ ಅಕಾಲಿಕವಾಗಿ ಒಬ್ಬರು ಅಪಘಾತದಲ್ಲಿ ಮರಣ ಹೊಂದುತ್ತಾರೆ, ಇನ್ನೊಬ್ಬರು ಹೃದಯಾಘಾತದಲ್ಲಿ ಮರಣ ಹೊಂದುತ್ತಾರೆ. ನಿಜವಾಗಲೂ ನಾವು ಅವರಿಂದ ತಿಳಿಬೇಕಾದದ್ದಿಷ್ಟೇ, ಮೊದಲು ನಮ್ಮ ಆರೋಗ್ಯ ಮತ್ತು ಜಾಗೃತೆ, ವೈಚಾರಿಕತೆ ಇದನ್ನು ನಾವು ರೂಢಿಸ್ಕೊಳ್ಬೇಕು. ಅಚಾನಕ್ಕಾಗಿ ಏನೋ ಒಂದು ಕಾರ್ಯ ಆಗುತ್ತೆ, ಆದರೆ ನಮ್ಮ ದೇಹ, ನಮ್ಮ ಆರೋಗ್ಯ ತುಂಬ ನಮಗೆ ಮುಖ್ಯ ಆಗಿರ್ತದೆ. ಅದನ್ನು ಕಾಪಾಡಿಕೊಳ್ಳೋ ನಿಟ್ಟಿನಲ್ಲಿ ನಾವು ಈ ಒಂದು ವೇದಿಕೆಯನ್ನು ಸಹ ಇರುವಂಥ ಇತರೆ ಒಂದು ಸಮುದಾಯದ ನಾಯಕರುಗಳಿಗೆ, ಯುವಕರಿಗೆ ಒಂದು ಮಾರ್ಗ ದಾರಿದೀಪ ಆಗಲಿ ಅನ್ನೋ ಒಂದು ನಿಟ್ಟಿನಲ್ಲಿ ನಾವಾದರೂ ಚರ್ಚೆ ಮಾಡಿ, ನಮ್ಮ ಎಲ್ಲ ನಾಯಕರುಗಳೊಟ್ಟಿಗೆ ಚರ್ಚೆ ಮಾಡಿ, ಸಮುದಾಯದ ನಾಯಕರುಗಳಾದಂಥ YSM Manju sir ಆಗಿರ್ಬೋದು, ಆನಂದಣ್ಣ ಆಗಿರ್ಬೋದು, ಪಿ ಮುನ್ರಾಜಣ್ಣ, ಕಮಲಾಕ್ಷಿ ಮೇಡಮು, ಆಮೇಲೆ ಎಲ್ಲ ನಮ್ಮ ನಾಯಕರುಗಳೊಟ್ಟಿಗೆ ನಾವು ಮಾತಾಡಿದ್ವಿ. ಆಗ ಅವರು ಒಪ್ಪಿಗೆ ಕೊಟ್ಟು ಮಾಡಿ ಸರ್, ತುಂಬ ಸಂತೋಷ ಅಂತ ಹೇಳಿದ್ರು. ಮತ್ತು ಸಂಘಟನೆಯ ಎಲ್ಲ ನಾಯಕರುಗಳನ್ನು ಸಹ ಸಭೆಯನ್ನು ಕರೆದು, ಸರ್ ನಮ್ಮ ನಾಯಕರುಗಳು ಈ ಥರ ಆದಾಗ ಅವರ ಬೆನ್ನೆಲುಬಾಗಿ ಅವರ ಕುಟುಂಬಕ್ಕೆ ನಾವು ಏನಾದರೂ ಒಂದು ಮಾಡಬೇಕಾಗುತ್ತೆ, ಅವರಿಗೆ ಧೈರ್ಯ ಸ್ಫೂರ್ತಿ ನಾವು ನೀಡಬೇಕಾಗುತ್ತೆ. ಆ ಒಂದು ವೇದಿಕೆಯನ್ನು ಇವತ್ತು ಕಾರ್ಯಕ್ರಮದಲ್ಲಿ ನೋಡಿದ್ದಾರೆ, ಒಂದು ಹಚ್ಕೊಂಡಿದ್ದಾರೆ. ಇದು ಐತಿಹಾಸಿಕ ಒಂದು ಸಭೆ, ಒಂದು ಕಾರ್ಯಕ್ರಮ ಆಗಿದೆ ಅಂತ ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಇಷ್ಟಪಡ್ತಾ, ಈ ಒಂದು ಕಾರ್ಯಕ್ರಮ ಮುಂದುವರಿಯಬೇಕು. ಏನಾದರೂ ಆದಾಗ ತಾಲೂಕಿನಲ್ಲಿ ನಮ್ಮ ಎಲ್ಲ ಬೌದ್ಧ ಸಮಾಜ ಆಗಿರ್ಬೋದು, ಎಲ್ಲ ಸಂಘಟನೆಗಳು ಆಗಿರ್ಬೋದು, ಒಟ್ಟುಗೂಡಿ ಈ ಕಾರ್ಯಕ್ರಮಗಳನ್ನು ಯಶಸ್ವಿ ಮಾಡಬೇಕು. ಆಗ ನಮ್ಮ ಒಗ್ಗಟ್ಟು ಮತ್ತು ಧೈರ್ಯ, ನಮ್ಮ ಸಮುದಾಯ ನೆಮ್ಮದಿಯ ಒಂದು ಜೀವನವನ್ನು ಮಾಡ್ತವೆ, ನಮ್ಮ ಕುಟುಂಬಗಳು ನೆಮ್ಮದಿಯ ಒಂದು ಜೀವನವನ್ನು ಮಾಡ್ತವೆ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಭೀಮ್, ನಮೋ ಬುದ್ಧಾಯ.